ವಡೋದರದಲ್ಲಿ ನಡೆದ WPL ಉದ್ಘಾಟನಾ ಪಂದ್ಯದಲ್ಲಿ RCB ಮಹಿಳೆಯರ ಪಡೆ ಭರ್ಜರಿ ಗೆಲುವು ದಾಖಲಿಸಿದೆ. ದಾಖಲೆಯ ಮೊತ್ತವನ್ನು ಚೇಸ್ ಮಾಡುವ ಮೂಲಕ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನ RCB ನಾರಿಯರು ತೋರಿಸಿಕೊಟ್ಟಿದ್ದಾರೆ. 203 ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದ RCB ತಂಡದ ಪರ ರಿಚಾ ಘೋಷ್ ಭರ್ಜರಿ 64 ರನ್ ಹಾಗೂ ಪೆರಿ 57 ರನ್ಗಳ ಅಬ್ಬರದ ಬ್ಯಾಟಿಂಗಿಗೆ ಗುಜರಾತ್ ಬೌಲರ್ಗಳು ತತ್ತರಿಸಿದರು. RCB 6 ವಿಕೆಟ್ಗಳೊಂದಿಗೆ 9 ಬಾಲ್ಗಳು ಬಾಕಿ ಇರುವಾಗಲೇ ಗೆಲುವಿನ ಕೇಕೆ ಹಾಕಿದೆ. ವಡೋದರದ ಕೋಟಂಬಿ ಕ್ರಿಕೆಟ್ ಮೈದಾನದಲ್ಲಿ ಟಾಸ್ ಗೆದ್ದು RCB bowling ಆಯ್ಕೆ ಮಾಡಿಕೊಳ್ತು. ಗುಜರಾತ್ ತಂಡದ ಪರ ಆಶ್ಲೆ ಗಾರ್ಡ್ನರ್ ಅವರ ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ ತಂಡಕ್ಕೆ ಬೃಹತ್ ಮೊತ್ತ ಗಳಿಸೋಕೆ ಸಾಧ್ಯ ಆಯಿತು. 20 ಓವರ್ಗಳಲ್ಲಿ ಗುಜರಾತ್ ತಂಡ 5 ವಿಕೆಟ್ ನಷ್ಟಕ್ಕೆ 201 ರನ್ ಗಳಿಸಿತು. ಗುಜರಾತ್ ತಂಡದ ಬೃಹತ್ ಮೊತ್ತವನ್ನು ಬೆನ್ನಟ್ಟಿದ RCB 18.3 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 202 ರನ್ ಗಳಿಸಿ ಗೆಲುವು ಸಾಧಿಸಿದೆ.